ಹರಿಹರ ದೇವಮಾತೆಯ ಸಂಭ್ರಮ. ದಾವಣಗೆರೆ ಜಿಲ್ಲೆಯ ಹರಿಹರ ಪಟ್ಟಣದಲ್ಲಿ ಈ ಒಂದು ಮಾತೆಯ ಜಾತ್ರೆಯನ್ನು ತುಂಬಾ ಅದ್ದೂರಿಯಾಗಿ ಆಚರಿಸಲಾಗುತ್ತೆ. ಈ ಒಂದು ಜಾತ್ರೆಯ ವಿಶೇಷತೆ ಏನಂದ್ರೆ 9 ದಿನ ಆರಾಧನೆ, ಬಲಿಪೂಜೆಯ ಜೊತೆಗೆ ಹಬ್ಬವನ್ನು ಸೆಪ್ಟೆಂಬರ್ 8ರಂದು ಅದ್ದೂರಿಯಾಗಿ ಆಚರಿಸಲಾಗುತ್ತೆ. ಕೊನೆಯ ದಿನ ಮಾತೆಯನ್ನ ಊರಿನಲ್ಲಿ ಮೆರವಣಿಗೆ ಮಾಡಲಾಗುತ್ತೆ. ಈ ಹಬ್ಬಕ್ಕೆ ದೇಶ ವಿದೇಶಗಳಿಂದ ಜನರು ಬರ್ತಾರೆ. ವರದಿ ಪ್ರಕಾಶ್ ದುಪ್ಪದ, MAHAYUDDHA NEWS, Dharwad.
ಧರ್ಮಾಧ್ಯಕ್ಷ ಫುಲ್ಟನ್ ಜೆ ಶೀನ್ ತಮ್ಮ ಪುಸ್ತಕ ಇನ್ ಫುಲ್ನೆಸ್ ಆಫ್ ಟೈಮ್ ಇದರಲ್ಲಿ ಟು ಮದರ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ಯೇಸು ಮತ್ತು ಮಾತೆಯರ ಪವಿತ್ರ ಸಂಬಂಧ ಮತ್ತು ಐಕ್ಯತೆಯನ್ನು ಈ ಕೆಳಕಂಡಂತ ಸುಂದರವಾಗಿ ವರ್ಣಿಸುತ್ತಾರೆ. ಮಕ್ಕಳು, ರೋಗಿಗಳು ಮತ್ತು ನಮ್ಮನ್ನು ಅರಸಿ ಬಂದ ಎಲ್ಲರನ್ನೂ ಆಶೀರ್ವದಿಸಿದ ಕೈಗಳು ರೂಪುಗೊಂಡಿದ್ದು ಪರಿಶುದ್ಧ ಮರಿಯಳ ಮೂಲಕ. ಕಳೆದು ಹೋದ ಕುರಿಗಳನ್ನು ಹುಡುಕಲು ಕಾಲುಗಳು ರೂಪುಗೊಂಡಿದ್ದು ಪರಿಶುದ್ಧ ಮರಿಯಳ ಮೂಲಕ. ದುಃಖಿತರಿಗೆ, ನೊಂದವರಿಗೆ ಸಾಂತ್ವನ ನೀಡಲು, ಸತ್ತವರಿಗೆ, ಶೋಷಿತ ಸಮಾಜಕ್ಕೆ ಕಣ್ಣೀರಿಟ್ಟ ಕಣ್ಣುಗಳು ರೂಪುಗೊಂಡಿದ್ದು ಆಕೆಯ ಪರಿಶುದ್ಧ ದೇಹದಲ್ಲಿ. ಇಡೀ ಮಾನವ ಕುಲಕ್ಕಾಗಿ ತ್ಯಾಗ ಮಾಡಿದ ಕ್ರಿಸ್ತರ ದೇಹ ರೂಪುಗೊಂಡಿದ್ದು ಪರಿಶುದ್ಧ ಮರಿಯಳ ಮೂಲಕ. ಈ ಪರಿಶುದ್ಧ ತಾಯಿಯ ಮೂಲಕವೇ ಯೇಸು ದೇವರು ಮತ್ತು ಮಾನವರ ನಡುವಿನ ಸೇತುವೆಯಾದರು. ಮರಿಯಳ ಹೊರತುಪಡಿಸಿ ನಾವು ಯೇಸುವನ್ನ ಪಡೆಯುತ್ತಿರಲಿಲ್ಲ. ಎಂಥ ಅದ್ಭುತ ಮಾತುಗಳು! ಯೇಸುವಿನ ತಾಯಿ ಮಾತೆ ಮರಿಯ ಕ್ರಿಸ್ತ ಭಕ್ತ ಜನರಿಗೆ ಮಾತ್ರವಲ್ಲ, ಇಡೀ ಮಾನವ ಕೋಟಿಗೆ ಪ್ರೀತಿಯ ತಾಯಿಯಾಗಿ, ಹರಿಹರದ ಮಾತೆಯಾಗಿ, ಸತ್ಯಮಳಾಗಿ, ಆರೋಗ್ಯ ಮಾತೆಯಾಗಿ ತನ್ನ ನಂಬಿದವರ ಕೈಬಿಡದೆ ಕಾಪಾಡುತ್ತಾ ಹರಿಹರದಲ್ಲಿ ವಿಜೃಂಭಿಸುತ್ತಾರೆ. ಮಾತೆ ಮರಿಯ ಆರೋಗ್ಯ ಮಾತೆಯಾಗಿ ತಮ್ಮ ಅಪಾರವಾದ ಮಹಿಮೆಯನ್ನು ನೀಡುತ್ತಿದ್ದಾರೆ. ಇದಕ್ಕೆ ಹರಿಹರದ ಬೆಸಿಲಿಕಾಗೆ ಸಾಗರೋಪದಲ್ಲಿ ಹರಿದು ಬರುವ ಭಕ್ತ ಸಮೂಹವೇ ಸಾಕ್ಷಿ.